ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಂದು ಪ್ರಮುಖವಾದ ಆಹಾರದ ವಿಚಾರವನ್ನು ತಿಳಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಪ್ಲೇಟ್ ಒನ್ ಇದೆ. ಇದರಲ್ಲಿ ಹಸಿಯಾಗಿ ಇರುವಂತಹ ಸೌತೆಕಾಯಿ ಮತ್ತು ಮೂಲಂಗಿ ಇದೆ. ಇದನ್ನು ತಿಂದುಬಿಟ್ಟು ನಂತರ ಪ್ಲೇಟ್ ಟೂಗೆ ಕೈ ಹಾಕಬೇಕು. ಪ್ಲೇಟ್ ಟೂ ಅಲ್ಲಿ ನಾವು ತಯಾರು ಮಾಡಿರುವಂಥದ್ದು ನವಣೆಯಿಂದ ಕಿಚಡಿ ಮಾಡಿದ್ದೀವಿ. ಸೊ ಪ್ಲೇಟ್ ಟು ಯಾವುದೇ ಇರಲಿ, ಪ್ಲೇಟ್ ಒನ್ನಲ್ಲಿ ನಾವು ಹಸಿಯಾಗಿರುವಂತಹ ತರಕಾರಿಯನ್ನು ನಾವು ತಿನ್ನಬೇಕು. ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಗ್ರಾಮು ಅಥವಾ ಮುನ್ನೂರೈವತ್ತು ನಾನ್ನೂರು ಗ್ರಾಮ್ ಕೂಡ ನಿಮಗೆ ಇಷ್ಟ ಆದ ಪಕ್ಷದಲ್ಲಿ ತಿನ್ನಬಹುದು. ಇದು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಇದು ಒಳಗಡೆ ಹೋಗ್ತಾ ಇದ್ದಂತೆ ಡ್ರೈವರ್ ಕೆಲಸ ಮಾಡುತ್ತೆ. ಈ ಡ್ರೈವರ್ ಏನು ಮಾಡ್ತಾನೆ, ಈ ಟ್ರಾಫಿಕ್ ಪೊಲೀಸ್ ಮನ್ ಸಿಗ್ನಲ್ ಏನು ಕೊಡ್ತಾ ಇರ್ತಾರೆ ಅದನ್ನು ತಿಳಿದುಕೊಂಡು ಆ ಸಿಗ್ನಲ್ ಅರ್ಥ ಮಾಡಿಕೊಂಡು ನಂತರ ತಿಂದಂಥ ಆಹಾರವನ್ನು ಯಾವ ಯಾವ ಜಾಗಕ್ಕೆ ಸೇರಿಸಬೇಕು ಅನ್ನುವಂಥ ಕೆಲಸವನ್ನು ಡ್ರೈವರ್ ಮಾಡ್ತಾನೆ. ಒಳಗಡಿರುವಂತಹ ಈ ಟ್ರಾಫಿಕ್ ಪೊಲೀಸ್ ಯಾರು ಅಂತ ಹೇಳಿದ್ರೆ ಇನ್ಕ್ರೆಟಿನ್ ಹಾರ್ಮೋನ್. ಈ ಇನ್ಕ್ರೆಟಿನ್ ಹಾರ್ಮೋನ್ ಏನು ಸಿಗ್ನಲ್ ಕೊಡ್ತಾ ಇರುತ್ತೆ, ಆ ಸಿಗ್ನಲನ್ನು ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಇರುವಂಥದ್ದು ಈ ಡ್ರೈವರ್ ಫುಡ್ಗೆ. ಇದನ್ನು ಹೇಗೆ ತಿನ್ನಬೇಕಂದ್ರೆ, ನಾವು ಊಟಕ್ಕೆ ಕುಳಿತುಕೊಂಡಾಗ ಮೊದಲು ಈ ಒಂದು ಹಸಿಯಾಗಿರುವಂತಹ ತರಕಾರಿಯನ್ನು ತಿಂದುಬಿಟ್ಟು ನಂತರ ನಮ್ಮ ಪ್ಲೇಟುಗೆ ಕೈ ಹಾಕಬೇಕು. ನಾವು ಇದರಲ್ಲಿ ನೀವು ಬೇಯಿಸಿದಂತಹ ಬೇರೆ ತರಕಾರಿಗಳನ್ನು ಕೂಡ ನೀವು ಇದರಲ್ಲಿ ಸೇವನೆ ಮಾಡಬಹುದು. ಆದರೆ ಮೊದಲಿಗೆ ಈ ಒಂದು ಹಸಿಯಾಗಿರುವಂತಹ ತರಕಾರಿಯನ್ನು ತಿಂದುಬಿಟ್ಟು ನಂತರ ಬೇಯಿಸಿರುವಂತಹ ಈ ಸೋರೆಕಾಯಿ, ಹೀರೆಕಾಯಿ ಮತ್ತು ಬೀಟ್ರೂಟು, ಕ್ಯಾರೆಟು ಇಂಥವೆಲ್ಲ ನೀವು ಸೇವನೆ ಮಾಡ್ಬೋದು. ಒಂದು ದಿನದಲ್ಲಿ ಒಂದು ಮೂರರಿಂದ ನಾಲ್ಕು ರೀತಿಯ ತರಕಾರಿಯನ್ನು ಒಂದು ದೊಡ್ಡ ಬೌಲ್ ಅಂತ ಅಂದ್ಕೊಳ್ಳಿ, ಆದಷ್ಟು ತಿಂದುಬಿಟ್ಟು ನಂತರ ಪ್ಲೇಟ್ ಟೂಗೆ ಕೈ ಹಾಕಬೇಕು. ಪ್ಲೇಟ್ ಟೂ ಅಲ್ಲಿ ನಾನು ಸಹಜವಾಗಿ ಸೇವನೆ ಮಾಡುವಂಥದ್ದು ಸಿರಿಧಾನ್ಯಗಳನ್ನೇ. ಒಂದೊಂದು ದಿನ ಒಂದೊಂದು ಸಿರಿಧಾನ್ಯವನ್ನು ನಾವು ರಾತ್ರಿನೇ ನೆನೆ ಇಟ್ಟುಬಿಟ್ಟು ನಂತರ ಬೆಳಗ್ಗೆ ಮಾಡಿ ಅದನ್ನು ಸುಮಾರು ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ತಿನ್ನುವಂಥ ಪ್ರಯತ್ನ ನಾವು ಮಾಡ್ತೀವಿ. ಈ ನೀವು ನವಣೆನೇ ತಿನ್ನಬೇಕು, ಸಿರಿಧಾನ್ಯನೇ ತಿನ್ನಬೇಕು ಅಂತ ಏನೂ ಇಲ್ಲ. ನೀವು ರಾಗಿಯನ್ನು ಕೂಡ ಉಪಯೋಗ ಮಾಡಬಹುದು, ಜೋಳದ ರೊಟ್ಟಿಯನ್ನು ಸೇವನೆ ಮಾಡಬಹುದು, ಮತ್ತು ಕೆಂಪಕ್ಕಿಯಿಂದ ಹಿಟ್ಟು ಮಾಡಿಸಿ ಅದರ ರೊಟ್ಟಿಯನ್ನು ನೀವು ತಿನ್ನಬಹುದು, ಅಥವಾ ಕೆಂಪಕ್ಕಿಯನ್ನು ನೀವು ನೆನೆ ಹಾಕಿಬಿಟ್ಟು ಅನ್ನ ಮಾಡಿ ಅದನ್ನು ಸೇವನೆ ಮಾಡಬಹುದು. ನೀವು ಕಿಚಡಿ ಆಗಲಿ, ಪೊಂಗಲ್ ಆಗಲಿ, ಮತ್ತು ಇನ್ನು ಬೇರೆ ಬೇರೆ ರೀತಿಯ ನೀವು ರೆಸಿಪಿಯನ್ನು ನೀವು ಮಾಡಿಕೊಂಡು ನೀವು ಸೇವನೆ ಮಾಡಬಹುದು. ಆದರೆ ನೀವು ಈ ರೀತಿ ನವಣೆ, ಸಾಮೆ, ಕೊರಲೆ, ಊದಲು, ಆರ್ಕ ಇಂಥವು ತಿನ್ನೋದ್ರಿಂದ ಏನಾಗುತ್ತಂದರೆ ನಿಮ್ಮ ದೇಹದಲ್ಲಿ ಆರೋಗ್ಯ ನಿಮಗೆ ಗೊತ್ತಿಲ್ಲದಂತೆ ತುಂಬ ಚೆಂದ ಆಗುತ್ತೆ. ಅಂದರೆ ಶುಗರ್ ನಾರ್ಮಲ್ ಆಗುತ್ತೆ. ಇದರಲ್ಲಿ ಜಾಸ್ತಿ ಫೈಬರ್ ಇರೋದ್ರಿಂದ, ಮೆಚೂರ್ಡ್ ಫೈಬರ್ ಇರೋದ್ರಿಂದ ನಿಮ್ಮ ದೇಹಕ್ಕೆ ಅದ್ಭುತವಾದ ಲಾಭವನ್ನು ಇದು ತಂದುಕೊಡುತ್ತೆ. ಮತ್ತು ಈ ಒಂದು ಸಿರಿಧಾನ್ಯದ ಜೊತೆಗೆ ನಾನು ಪುದೀನ ಚಟ್ನಿಯನ್ನು ನಾನು ಸೇವನೆ ಮಾಡ್ತಾ ಇದ್ದೀನಿ. ಇದು ನಂದು ಪ್ಲೇಟು. ಮತ್ತು ಇನ್ನೊಂದು ವಿಚಾರ ನೆನಪಿಟ್ಟುಕೊಳ್ಳಿ, ನಿಮಗೆ ಡಯಾಬಿಟಿಸ್ ಬರಬಾರ್ದು ಅಂದರೆ ನೀವು ಅನಿಮಲ್ ಪ್ರೋಟೀನನ್ನು ದೂರ ಇಡಬೇಕು. ಅನಿಮಲ್ ಪ್ರೋಟೀನ್ ಅಂದರೆ ಯಾವುದು? ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ, ಗಿಣ್ಣು, ಮಾಂಸ, ಮೊಟ್ಟೆ, ಮೀನು. ಇದು ಅನಿಮಲ್ ಪ್ರೋಟೀನ್. ಇದರಿಂದ ನೀವು ದೂರ ಇದ್ದರೆ ಆದಷ್ಟು ಬೇಗ ಕೆಲವೇ ದಿನಗಳಲ್ಲಿ ನಿಮ್ಮ ಡಯಾಬಿಟಿಸ್ಸು ನಾರ್ಮಲ್ ಆಗುತ್ತೆ. ಇನ್ನೊಂದು ಪ್ಲೇಟ್ ಒನ್ ತಿನ್ನೋದ್ರಿಂದ ನಿಮಗೆ ಲಾಭ ಏನು ಅಂತ ಹೇಳ್ತೀನಿ. ಇದನ್ನು ಮೊದಲಿಗೇನೆ ತಿನ್ನಬೇಕು, ಇದು ತಿಂದ ಮೇಲೇ ಪ್ಲೇಟ್ ಟುಗೆ ಕೈ ಹಾಕಬೇಕು. ಇದು ತಿನ್ನೋದ್ರಿಂದ ನಿಮ್ಮ ಬೀಟಾ ಸೆಲ್ಸ್ ಪ್ಯಾಂಕ್ರಿಯಾಸಲ್ಲಿ ಇರ್ತವೆ, ಅವುಗಳು ರಿಪೇರಿ ಆಗಿಬಿಟ್ಟು ಇನ್ಸುಲಿನ್ ಹಾರ್ಮೋನನ್ನು ಸರಿಯಾದ ಪ್ರಮಾಣದಲ್ಲಿ ಅವು ಉತ್ಪತ್ತಿ ಮಾಡ್ತವೆ. ಮತ್ತು ನಿಮ್ಮ ಶುಗರ್ ನಾರ್ಮಲ್ಲೇ ಇರುತ್ತೆ. ಮತ್ತು ಈ ಒಂದು ಪ್ಲೇಟ್ ಒನ್ ಈ ಹಸಿ ತರಕಾರಿ ನೀವು ತಿನ್ನೋದ್ರಿಂದ, ಬೇಯಿಸಿದ ತರಕಾರಿ ನೀವು ತಿನ್ನೋದ್ರಿಂದ ನಿಮ್ಮ ದೇಹದಲ್ಲಿ ಭರ್ಪೂರ್ ಎನ್ ಓ ಅಂದರೆ ನೈಟ್ರಿಕ್ ಆಕ್ಸೈಡ್ ಉತ್ಪತ್ತಿಯಾಗುತ್ತೆ. ಇದರಿಂದ ನಿಮ್ಮ ಹಾರ್ಟಲ್ಲಿ ಕಟ್ಟಿಕೊಂಡಿರುವಂತಹ ರಕ್ತನಾಳಗಳು ಮತ್ತು ನಿಮ್ಮ ದೇಹದ ಇತರ ಭಾಗಗಳಲ್ಲಿ ಕಟ್ಟಿಕೊಂಡಿರುವಂತಹ ರಕ್ತನಾಳಗಳು ಕ್ಲಿಯರ್ ಆಗಿಬಿಟ್ಟು ನಿಮ್ಮ ಬಿ ಪಿ ನಾರ್ಮಲ್ ಆಗುತ್ತೆ. ಸೊ ಇಂತಹ ಅದ್ಭುತ ಲಾಭ ಕೊಡುವಂತಹ ಪ್ಲೇಟ್ ಒನ್ನನ್ನು ಪ್ರತಿನಿತ್ಯ ನೀವು ಅಳವಡಿಸಿಕೊಳ್ಳಿ. ಇದರಿಂದ ರುಮಟೈಡ್ ಆರ್ಥ್ರೈಟ್ಸು, ಮಂಡಿ ನೋವು, ಕೀಲು ನೋವು, ಕೂದಲು ಉದುರೋದು, ಕಣ್ಣಿನ ದೃಷ್ಟಿಯ ಪ್ರಖರತೆ ಕಡಿಮೆ ಆಗುವಂಥದ್ದು, ಮತ್ತು ಈ ಚರ್ಮದ ತೊಂದರೆಗಳು, ಇನ್ನು ಯಾವುದು ಅನೇಕ ರೀತಿಯ ಸಮಸ್ಯೆಗಳು ಇದನ್ನು ದೂರವಾಗ್ತವೆ. ನೀವು ಇದನ್ನು ಅಳವಡಿಸಿಕೊಂಡ ಪಕ್ಷದಲ್ಲಿ ಖಂಡಿತ ಇದರ ಲಾಭವನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ವಾರ, ಹತ್ತು ದಿವಸ, ಹದಿನೈದು ದಿವಸ ಮಾಡಿ ನೋಡಿ, ಲಾಭ ಖಂಡಿತ ಉಂಟಾಗುತ್ತೆ. ನಂತರ ಅದನ್ನು ಕಂಟಿನ್ಯೂ ಮಾಡಿ. ಸೊ ಈ ರೀತಿಯ ಪ್ಲೇಟ್ ಒನ್, ಪ್ಲೇಟ್ ಟು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ನೂರ್ಕಾಲ ಬಾಳ್ತೀರಿ ಅನ್ನುವಂತಹ ವಿಶ್ವಾಸದೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.